ಸಚಿವ್ರಿ ಎಲ್ಲಿ ಬದುಕವ್ರೇನ್ರಿ ಸಚಿವ್ರು ಇಲ್ಲಿ? ಅವರ ಇಲ್ಲಿ ಸಚಿವರು? ನಂಗೆ ಯಾಕೋ ಡೌಟಪ್ಪ. ಸಚಿವ್ರಿ ಎಲ್ಲಿ ಬದುಕವ್ರೇನ್ರಿ ಸಚಿವ್ರು ಇಲ್ಲಿ? ಅವರ ಇಲ್ಲಿ ಸಚಿವರು? ನಂಗೆ ಯಾಕೋ ಡೌಟಪ್ಪ. ಶಾಪ ಆಗಿದೆ. ಕೆಲವು ರಾಜಕೀಯ ಧುರೀಣರು ಸೇರಿಕೊಂಡು ಇಡೀ ಕೋಲಾರ ಜಿಲ್ಲೆ ಡಿ ಸಿ ಸಿ ಬ್ಯಾಂಕ್ನ ಹಾಳು ಮಾಡಿಟ್ಟವ್ರೆ. ಇವತ್ತು ಅಡ್ಡದಾರಿಯಲ್ಲಿ ಡಿ ಸಿ ಸಿ ಬ್ಯಾಂಕ್ನ ತಗೊಬೇಕು ಅನ್ನೋ ಉದ್ದೇಶದಿಂದ ಇವತ್ತು ಎಲ್ಲ ವ್ಯವಸಾಯ ಸಹಕಾರ ಸಂಘಗಳಿಗೆ ಹೋಗ್ಬಿಟ್ಟು ಅಡ್ಡದಾರಿಯಲ್ಲಿ ಎಲೆಕ್ಷನ್ ಮಾಡೋಕೆ ಹೋಗ್ತಾ ಇದ್ದಾರೆ. ಅದರಲ್ಲಿ ಒಂದು ಉದಾಹರಣೆ ಅಂತಂದರೆ, ಮುಳಬಾಗಿಲು ತಾಲೂಕಲ್ಲಿ ಅಂಬ್ಲಿಕಲ್ ಪಂಚಾಯತಿಯಲ್ಲಿ ಇರ್ತಕ್ಕಂಥ ವೇಸನ್ ಸೊಸೈಟಿದಲ್ಲಿ ಇವತ್ತು ಅಡ್ಮಿನಿಸ್ಟ್ರೇಷನ್ ಕೆಲಸ ಮಾಡ್ತಾ ಇತ್ತು ಹತ್ತು ವರ್ಷಗಳಿಂದ, ಬಾಡಿ ಇರಲಿಲ್ಲ. ಇವಾಗ ಏಕಾಏಕವಾಗಿ ಆ ಡೆಲಿಗೇಟು ನಮಗೆ ಬಂದಿದ್ದಕ್ಕೋಸ್ಕರ, ವೋಟ್ ಬಂದಿದ್ದಕ್ಕೋಸ್ಕರ ಕೆಲವು ಪ್ರಭಾವಿಗಳಿಗೆ ಸೇರಿಕೊಂಡು ಅಧಿಕಾರಿಗಳು ಮಿಂಗಲ್ಲಾಗಿ ತರ್ಟೀನ್ ಡಿ ಈ ಪ್ರಕಾರವಾಗಿ ಒನ್ ಏಯ್ಟಿ ಡೇಸ್ ಪ್ರಕಾರವಾಗಿ ನೋಟಿಸ್ ಪ್ರಕಾರ ಆಗಬೇಕು ಏನು ಚುನಾವಣೆ ಪ್ರಕ್ರಿಯೆವಾಗಿ. ಅದನ್ನು ಬದಿಗೊತ್ತಿ ಕಾನೂನು ವಿರುದ್ಧವಾಗಿ ಇವರು ಅಧಿಕಾರಿಗಳು ಮಿಂಗಲ್ಲಾಗಿ ಒಂದನೇ ತಾರೀಕಿನ ನೋಟಿಸ್ ಸರ್ವ್ ಮಾಡ್ತಾರೆ. ಇಪ್ಪತ್ತೈದನೇ ತಾರೀಕು ನೋಟಿಸ್ ಬರುತ್ತೆ ನಮಗೆ, ಇಪ್ಪತ್ತೆರಡನೇ ತಾರೀಕಿಗೆ ಕ್ಯಾಲೆಂಡರ್ ಆಫ್ ಇವೆಂಟ್ನ ಇದು ಮಾಡ್ತಾರೆ. ಇದು ನನ್ನ ಗಮನಕ್ಕೆ ಬಂದ ತಕ್ಷಣ ಚೆಕ್ ಮಾಡಿ ಬಂದು ಕೇಳಿದಾಗ ನಮ್ಮಿಂದ ತಪ್ಪಾಗಿದೆ, ಅಧಿಕಾರಿಗಳು ತಪ್ಪು ಮಾಡಿದ್ದಾರೆ, ಇದನ್ನು ರದ್ದು ಮಾಡ್ತೀವಿ ಅಂತ ಹೇಳಿದ್ದಾರೆ. ಯಾರೋ ಒಂದು ಕಾಣದ ಕೈಗಳು ಸೇರಿಕೊಂಡು ಇವರು ಅಧಿಕಾರಿಗಳನ್ನ ಈ ಮಟ್ಟಕ್ಕೆ ಕೋಲಾರ ಜಿಲ್ಲೆಯಲ್ಲಿ ಇಳಿಸ್ತಾವ್ರೆ. ಇದು ಕಾನೂನು ಬಾಹಿರವಾಗಿದೆ. ಇಡೀ ಕೋಆಪರೇಟಿವ್ ಬಗ್ಗೆ ಒಂದು ಒಂದು ನಂಬಿಕೆ ಇತ್ತು, ಆ ನಂಬಿಕೆನ ಕೋಲಾರ ಜಿಲ್ಲೆ ಕಳ್ಕೊಂತ ಇದ್ದಾರೆ. ನೀವೇ ಅರ್ಥ ಮಾಡ್ಕೊಳ್ಳಿ. ಒಂದನೇ ತಾರೀಕು ನೋಟಿಸ್ ಇಶ್ಯೂ ಆಗುತ್ತೆ, ಇಪ್ಪತ್ತನೇ ತಾರೀಕು ನೋಟಿಸ್ ನಮ್ಗೆ ಸೇರುತ್ತೆ, ಇಪ್ಪತ್ತೆರಡನೇ ತಾರೀಕೆ ಇನ್ನು ನಮ್ಗೆ ಇನ್ನೂ ನೋಟಿಸ್ ಕೈಗೆ ಸೇರುತ್ತೆ, ಇಪ್ಪತ್ತೆರಡನೇ ತಾರೀಕೆ ಕ್ಯಾಲೆಂಡರ್ ಇವೆಂಟ್ನ ರೆಡಿ ಮಾಡಿಬಿಡ್ತಾರೆ. ಇದು ಖಂಡಿತವಾಗ್ಲೂ ಅಪರಾಧ. ಈ ಕೂಡಲೇ ಯಾವ ಅಧಿಕಾರಿ ಹೇಳ್ತಿನ ಕೆಲಸ ಮಾಡಿದಾನೆ ಅವನಿಗೆ ಶಿಕ್ಷೆ ಆಗಬೇಕು. ಈ ಕೂಡ ಎಲೆಕ್ಷನ್ ರದ್ದಾಗಬೇಕು. ಆ್ಯಸ್ ಪರ್ ಕಾನೂನು ರೀತಿಯಾಗಿ ಏನು ತರ್ಟೀನ್ ಡಿ ಪ್ರಕಾರವಾಗಿ ನೈನ್ಟೀನ್ ಸಿಕ್ಸ್ಟಿ ಪ್ರಕಾರ ತರ್ಟೀನ್ ಡಿ ಪ್ರಕಾರವಾಗಿ ಏನು ಕಾನೂನು ರೀತಿಯಾಗಿ ಮಾಡ್ಬೇಕಂತ ಹೇಳಿದ್ದಾರೆ. ಅರ್ಧ ಗಂಟೆಲಿ ರದ್ದು ಮಾಡ್ತೀವಿ ಅಂತ ಹೇಳಿದ್ದಾರೆ ಅವರು. ಇವರ ತಪ್ಪೊಪ್ಪನ ಆಗಲೇ ನಿಮ್ಮ ಕ ಮೀಡಿಯಾ ಮುಂದೆ ತಪ್ಪನ್ನ ಒಪ್ಕೊಂಡಿದ್ದಾರೆ. ಇನ್ನು ಎಷ್ಟು ಕೆಲಸ ಇವತ್ತೇನು ನನಗೆ ಗೊತ್ತಿದೆ ಬಂದು ನಿಮ್ಮ ಹತ್ರ ಪ್ರಶ್ನೆ ಮಾಡಿದೆ. ಬಹುಶಃ ಗೊತ್ತಿಲ್ಲದೆ ಇದ್ರೆ ಒಂದು D C C bank vote ಅವ್ರ ಕಡೆ ಹೋಗ್ತಾ ಇತ್ತು. ಇದು ನಡೀತಕ್ಕಂಥ ಅವಾಂತರ ಕೋಲಾರ ಜಿಲ್ಲೆಯಲ್ಲಿ. ದಯವಿಟ್ಟು ಎಲ್ಲ ನನ್ನ ಮಾನ್ಯ ಎಲ್ಲ ಒಂದು ಇವ್ರಲ್ಲಿ ಹೇಳ್ತಾ ಇದ್ದೀನಿ, ಇವತ್ತು ಅಧಿಕಾರಿಗಳು ಈ ಮಟ್ಟಕ್ಕೆ ಇಳಿಬೇಕಾದ್ರೆ ರಾಜಕಾರಣಿ ಪಿತೂತ್ರದಿಂದ, ರಾಜಕಾರಣಿ ಒಂದು ಕುತೂತ್ರದಿಂದ ಈ ಮಟ್ಟಕ್ಕೆ ಇಳಿತಾವ್ರೆ.
ಅಂದರೆ ಅಧಿಕಾರಿಗಳು ಕೂಡ ಶಾಮೀಲಾಗ್ತಿದ್ದಾರೆ.
ನಿಮ್ಮ ಕಣ್ಣು ಮುಂದೆನೆ ಒಪ್ಕೊಂಡಿದ್ದಾರೆ ತಪ್ಪಾಗಿದೆ ಅಂತ.
ಸರ್, ಸಡನ್ ಆಗಿ ಎಲೆಕ್ಷನ್ ಘೋಷಣೆ ಮಾಡೋದು ಏನು ಸರ್?
ಯಾವುದು ಇವತ್ತೇನಂದ್ರೆ ಎಲ್ಲಿ ನಮಗೆ ವೋಟ್ ಸಿಗಲ್ವೋ, ಕಾಂಗ್ರೆಸ್ ಅವ್ರಿಗೆ ಎಲ್ಲಿ ವೋಟ್ ಸಿಗಲ್ವೋ ಅಲ್ಲಿ ಈ ಥರ ತಿಟ್ಲಿಕ್ಕದು ಎಲೆಕ್ಷನ್ ತಿಟ್ಲಿಕ್ಕದು
ಯಾರು?
ಸರ್, ಈಗ ಆಲ್ರೆಡಿ ಡಿ ಸಿ ಸಿ
ಮಾಡ್ರಿ. ಜನ ಪರದಾಡ್ಲಿ, ಜನ ಅರ್ದಾಡ್ಲಿ, ಜನ ಪರದಾಡ್ಲಿ, ಇವ್ರಿಗೆ ಬೇಕಾಗಿಲ್ಲ. ಇವ್ರಿಗೇನು ಅಧಿಕಾರ ಬೇಕು, ಇವ್ರಿಗೆ ಅಧಿಕಾರ ಬೇಕು. ಬಹುಶಃ ಕೋಲಾರ ಜಿಲ್ಲೆಯಲ್ಲಿ ವಿರೋಧ ಪಕ್ಷ ಇಲ್ಲ ಅನ್ಕೊಂಡ್ಬಿಟ್ಟವ್ರೆ, ಬಹುಶಃ ಅದನ್ನ ಮರೀರಿ ಫಸ್ಟು.
ನಿಮ್ಮ ಒಳ್ಳೆ ಕೆಲಸಕ್ಕೆ ಯಾವತ್ತು ನಾವು ಹಿಂದೆ ಇರ್ತೀವಿ. ಈ ಥರ ಡೂಪ್ಲಿಕೇಟ್ ಕೆಲಸಕ್ಕೆ ಯಾವತ್ತೂ ನಿಮ್ಮ ಬರಲ್ಲ, ನಾವು ನಿಮ್ಮ ಸಪೋರ್ಟ್ ಬರಲ್ಲ.
ಎಲ್ಲಿ ಸರ್ ನಿಮ್ಮ ಎಂ ಪಿ ಅವರು, ನಿಮ್ಮ ಇವ್ರು ಯಾರು ಬಾರ್ದೇ ಇಲ್ಲ, ಏನು ಕೇಳೋದೇ ಇಲ್ಲ ಅಂತ ಹೇಳಿ.
ಅದು ನಮಗೆ ಎಂ ಪಿ ಬಗ್ಗೆ ಇನ್ನೊಬ್ಬರ ಬಗ್ಗೆ ನನಗೆ ಅವಶ್ಯಕತೆ ಇಲ್ಲ. ಒಬ್ಬ ಶಾಸಕನಾಗಿ ನನ್ನ ತಾಲೂಕಿನ ಅನ್ಯಾಯ ಆಗಿದೆ, ನಾನು ಅನ್ಯಾಯದ ಯಾವನ್ನೂ ಬಿಡಲ್ಲ, ಮೊನ್ನೆ ಕೂಡ ಬಿಟ್ಟಿಲ್ಲ. ಯಾರು ನನ್ನ ತಾಲೂಕು ಬಗ್ಗೆ ಅನ್ಯಾಯ ಮಾಡಿದವ್ರನ್ನ ನಾನು ಯಾವುದೇ ಕಾರಣಕ್ಕೂ ಬಿಡಲ್ಲ. ನಾನು ಎಂ ಪಿ ಬಗ್ಗೆನೂ ಇನ್ನೊಬ್ಬರ ಬಗ್ಗೆ ಮಾತಾಡ್ತಾ ಇಲ್ಲ. ನನ್ನ ತಾಲೂಕು ಅನ್ಯಾಯ ಆದರೆ ನಾನು ಯಾವುದೇ ಕಾರಣಕ್ಕೂ ಬರಲ್ಲ. ಇದೇ ಥರ ಬರ್ತೀನಿ, ಬೇಗ ಆಗ್ತೀನಿ.
ಈಗ ಏನಾಗ್ಬೇಕು?
ಹಂಡ್ರೆಡ್ ಪರ್ಸೆಂಟ್ ಅರ್ಧ ಗಂಟೆ ಟೈಮಲ್ಲಿ ರದ್ದು ಮಾಡದೇ ಇದ್ರೆ ಇಲ್ಲಿ ಪೆಂಡಲ್ ಹಾಕಿ ಕೂತ್ಕೊಂತೀನಿ ಇಲ್ಲಿ ಇಡೀ. ಅವೆಲ್ಲ ಬೇಡ, ಅವೆಲ್ಲ ಬೇಡ. ಏನು ಹೇಳಿದ್ರೆ ಮಾಡಿ ಬಂದೆ, ತಪ್ಪಾಗಿದೆ ಒಪ್ಕೊಂಡಿದ್ದೀವಿ ಅಂತ ಈ ಕೂಡ ರದ್ದು ಮಾಡಲಿ. ರದ್ದು ಮಾಡ್ರೆ ಇಲ್ಲಿಂದ ಹೋಗ್ತೀನಿ, ಇಲ್ಲಾಂದ್ರೆ ಇಲ್ಲೇ ಪೆಂಡಲ್ ಮಲ್ಕೊಂತೀನಿ ಇಲ್ಲಿ. ಆಯ್ತು ನೋಡ್ಬಿಡವ ನಾವು ಅವ್ರ ಹತ್ರ. ನಾನು ಕಾನೂನು ರೀತಿಯಾಗಿ ಮಾತ್ರ ಕೇಳ್ತಾ ಇದ್ದೀನಿ, ಹೌದಲ್ವ? ಕಾನೂನು ಬಿಟ್ಟು ನಂಗೆ ಕೇಳ್ತಾ ಇಲ್ಲ. ಇವರೊಬ್ಬರಿಗೆ ಕಾನೂನು ಆ್ಯಕ್ಚುಲಿ ರಾಜಕಾರಣಿ ಸ್ವಲ್ಪ ಅರ್ಥ ಮಾಡೋ, ಕಾನೂನು ಬಗ್ಗೆ ಅರಿವಿದ್ರೆ ಮಾತ್ರ ಇನ್ನೊಬ್ರು ಫೋನ್ ಮಾಡಬೇಕು. ಅದು ಅರಿವಿಲ್ದವ್ರು ಫೋನ್ ಮಾಡೋಕೆ ಹೋಗ್ಬಾರ್ದು. ಆಕ್ಟ್ ಬಗ್ಗೆ ಗೊತ್ತಿದ್ರೆ ಮಾತ್ರ ಅರಿವು ಮಾಡಿ ಅಧಿಕಾರಿ ತಪ್ಪುದಾರಿಗೆ ಇಳಿಸಿ. ಪಾಪ ನಮ್ಮಂಥವ್ರು ಫೋನ್ ಮಾಡಿದ್ರೆ ಅಧಿಕಾರಿ ಬಲಿ ಆಗ್ತಾರೆ. ಈಗ ಬಲಿ ಆಗಿದ್ದಾರು ಇವ್ರು ಬಲಿ ಆಗಿದ್ದು. ಏ ಅಧಿ ಅಧಿ ಅಧಿಕಾರಿಗಳು ಕಾಂಗ್ರೆಸ್ ವಕ್ತಾರರಾದ್ರೆ, ಕಾಂಗ್ರೆಸ್ ಬ್ರೋಕರ್ಗಳಾದ್ರೆ ಮನೆ ಸಿಕ್ಕಾಕೊಳ್ಳೋದ್ಯಾರು? ನಾವಾ? ನೀವುಗಳೇ. ಅಧಿಕಾರಿಗಳ ನಿಮ್ಮ ಅಡಿಯಲ್ಲಿ ನಿಮ್ಮ ಕಾನೂನಡಿ ಕೆಲಸ ಮಾಡಿಲ್ಲ ಅಂತಂದ್ರೆ ಬಹುಶಃ ನಿಮ್ಮ ಹೆಂಡತಿ ಮಕ್ಕಳಿಗೆ ಏನೋ ಒಂದು ಗತಿ ಕಾಣಿಸ್ತೀರಾ ಅಂತ ಲೆಕ್ಕ ಅದು, ಬೇರೆ ನಿನ್ನ ಲೆಕ್ಕ ಇಲ್ಲ. ನಾವು ಇವತ್ತು ಇರ್ತೀವಿ, ನಾಳೆ ಹೋಗ್ತೀವಿ. ನಮ್ಮ ಫೋನ್ ಕಟ್ಕೊಂಡು ಮಾಡಿಬಿಡಿ ಅಂತ ಮಾಡಿದ್ರೆ ನಾಳೆ ಸಿಕ್ಕಾಕೊಳ್ಳೋದು ನೀವೇ. ಇವತ್ತು ಸಿಕ್ಕಾಕೊಳ್ಳೋದು ಯಾರು? ಒಂದು ಈ ನನಗೆ ಈ ಕೂಡಲೇ ಅದು ರದ್ದಾಗಬೇಕು. ಎರಡನೇದು, ಯಾರು ಈ ಕೆಲಸ ಮಾಡೋಲ್ಲ ಅವನಿಗೆ ಶಿಕ್ಷೆ ಆಗ್ಬೇಕು.
ಸರ್, ಇದೇನಾದ್ರು ಬೇರೆ ಸಚಿವರಿಗೆ ದೂರು ಕೊಡುವಂಥದ್ದು?
ಅವ್ರು ಶಿಕ್ಷೆ ಹೇಳ್ತಾವ್ರೆ, ಪರಿಶೀಲನೆ ಮಾಡಿ. ಯಾವ ಸಚಿವ್ರಿ ಎಲ್ಲಿ ಬದುಕವ್ರೇನ್ರಿ ಸಚಿವ್ರು ಇಲ್ಲಿ? ಅವರ ಇಲ್ಲಿ ಸಚಿವರು? ನಂಗೆ ಯಾಕೋ ಡೌಟಪ್ಪ. ಸಚಿವರು ಇದ್ದರೆ ಈ ಮಟ್ಟಕ್ಕೆ ಉದ್ಧಾರ ಆಗ್ತಾ ಇತ್ತ ಇದು. ಸೇಲ್ ಎಲ್ಲ ಕಡೆ ಸೇಲ್ ಸಾಕಾಗ್ಬಿಟ್ಟಿದೆ. ಮೂರು ವರ್ಷ ಮುಗಿದ್ರೆ ಸಾಕು, ಸಾಕಾಗ್ಬಿಟ್ಟಿದೆ ರಾಜಕಾರಣ. ಈ ಬದುಕು ಬದುಕಲಿಕ್ಕೆ ನಾವು ಬಂದಿರೋದಿಲ್ಲಿ. ಕುಡ್ಲಿಕ್ಕೆ ನೀರಿಲ್ಲ, ಕೊಡ್ಲಿಕ್ಕೆ ದನದಿಲ್ಲ ನಮ್ಮ ಹತ್ರ. ಇವತ್ತು ನಮ್ಮ ಬದುಕು ಕೇಳಕ್ ಆಗ್ತಾ ಇಲ್ಲ ನಮ್ಮ ಕೈಲಿ, ಆ ಮಟ್ಟಕ್ಕಿದ್ದೀವಿ ನಾವು.